ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಮೊನ್ನೆ ಇಪ್ಪತ್ತೊಂದನೇ ತಾರೀಕಿಗೆ ಒಂದು ಪ್ರಕರಣ ದಾಖಲು ಮಾಡಬಹುದು ಫೈಕ್ ನಂಬರ್ ನಲವತ್ತೈದು ಬಾರ್ ಇಪ್ಪತ್ತೈದು ಅಂದ್ರೆ ಸೆಕ್ಷನ್ ತ್ರೀ ತರ್ಟಿ ಒನ್ ಸಬ್ ಸೆಕ್ಷನ್ ಫೋರ್ ತ್ರೀ ನಾಟ್ ಫೈವ್ ತ್ರೀ ನಾಟ್ ಸಿಕ್ಸ್ ಅಂದ್ರೆ ಇದು ಮನೆಗಳತನ ಮತ್ತೆ ಸರ್ವೇಳ್ತೇವೆ ಆ ಪ್ರಕರಣ ಇದು ಆಗಿರ್ತಕ್ಕಂಥದ್ದು ಕೊಪ್ಪ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಆರಂಭ ಗ್ರಾಮದ ಮಣಿಪುರ್ ಎಸ್ಟೇಟ್ ನಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ಆಗಿರ್ತಕ್ಕಂಥ ಘಟನೆ ಇದು ಬೆಳಗಿನ ಜಾವ ಘಟನೆ ಆಗಿರುತ್ತೆ ಇಮಿಡಿಯೇಟ್ ಆಗಿ ನಮ್ಮ ಡಿ ಎಸ್ ಪಿ ಕೊಪ್ಪ ಮತ್ತೆ ನಮ್ಮ ಪಿ ಎಸ್ ಐ ಕೊಪ್ಪ ಅವರು ಸ್ಥಳಕ್ಕೆ ಹೋಗಿ ವೈಜ್ಞಾನಿಕ ರೀತಿಯಲ್ಲಿ ಅಲ್ಲಿರ್ತಕ್ಕಂತಹ ಕೂಗುಗಳನ್ನು ಕಲೆ ಹಾಕ್ತಾರೆ ಈ ಪ್ರಕರಣದಲ್ಲಿ ನಮಗೆ ದೂರಿನ ಮೇರೆಗೆ ನಮಗೆ ತಿಳಿಯುತ್ತೆ ಸುಮಾರು ಆರು ಲಕ್ಷ ಕ್ಯಾಶ್ ಮತ್ತೆ ಅಂದಾಜು ಒಂದು ನಲವತ್ತು ಲಕ್ಷದ್ದು ಚಿನ್ನಾಭರಣಗಳು ಮನೆಯಲ್ಲಿ ಕಳ್ತನ ಆಗಿದೆ ಅಂತಕ್ಕಂಥದ್ದು ಮತ್ತೆ ಕಳ್ತನ ಮಾಡಿರೋರು ಅದೇ ಮನೆಯಲ್ಲಿ ಭದ್ರತೆಗೋಸ್ಕರ ಅಂದ್ರೆ ಗಾರ್ಡ್ ಆಗಿ ಬಂದಿರ್ತಕ್ಕಂತಹ ಒಂದು ದಂಪತಿ ಅವರು ಒಂದು ಎಂಟರಿಂದ ಹತ್ತು ದಿನದ ಹಿಂದೆನೆ ಆ ಮನೆಯಲ್ಲಿ ಬಂದಿರ್ತಾರೆ ಕೆಲ್ಸಕ್ಕಂತ ಸೊ ಆ ಮನೆಯಲ್ಲಿ ಕೆಲ್ಸಕ್ಕಂತ ಬಂದವರು ಅಲ್ಲಿ ಇರ್ತಾರೆ ಅವರು ನೇಪಾಳ ಮೂಲದವರು ಸೊ ಇವರು ಮನೆ ಮಾಲೀಕರು ಯಾವುದೋ ಒಂದು ಫಂಕ್ಷನಿಗೋಸ್ಕರ ಅವ್ರ ಮೇಲೆ ವಿಶ್ವಾಸ ಬಿಟ್ಟುಬಿಟ್ಟು ಮನೆಯಿಂದ ಹೋಗ್ತಾರೆ ಸೊ ಅದನ್ನ ಅಂತ ಆ ಟೈಮ್ ಅನ್ನ ಇವರು ದುರ್ಬಳಕೆ ಮಾಡಿಕೊಂಡು ಒಂದು ಟೀಮ್ ಅನ್ನ ಮಾಡಿಕೊಂಡು ಇಲ್ಲಿರ್ತಕ್ಕಂತ ವರ್ಕರ್ಸು ಮತ್ತೆ ಬೇರೆ ಕಡೆಯು ಜನ ಬಂದು ಅದನ್ನ ಒಂದು ಪ್ಲಾನ್ ಮಾಡಿ ಆ ಮನೆಯಲ್ಲಿ ಕಳತನವನ್ನ ಮಾಡಿರ್ತಾರೆ ಸೊ ಇದು ನೇಪಾಳದವರು ಮುಂದವರು ಆಗಿರೋದ್ರಿಂದ ನಾವು ಇಮಿಡಿಯೇಟ್ ಆಗಿ ಇವರು ಆರೋಪಿಗಳು ನೇಪಾಳಕ್ಕೆ ಹೋಗುವಂತ ಎಲ್ಲ ಸಾಧ್ಯತೆಗಳು ಇರ್ತವೆ ಅಂತ ತಿಳ್ಕೊಂಡು ನಾವು ನಮ್ಮ ಅಡಿಷನಲ್ ಎಸ್ ಪಿ ಜೈಕುಮಾರ್ ಅವರ ನೇತೃತ್ವದಲ್ಲಿ ವಿಶೇಷವಾಗಿರ್ತಕ್ಕಂಥ ಎರಡು ತಂಡಗಳನ್ನ ರಚಿಸ್ತೇವೆ ಅದರಲ್ಲಿ ಡಿ ಎಸ್ ಪಿ ಬಾಲಾಜಿ ಮತ್ತೆ ಪಿ ಐ ಕೊಪ್ಪ ಒಂದು ತಂಡ ಇನ್ನೊಂದು ತಂಡ ನಮ್ಮ ಡಿ ಎಸ್ ಪಿ ಸೆನ್ ತಿಪ್ಪೇಸ್ವಾಮಿ ಅವರು ಮತ್ತೆ ಕಾಲದಂತ ಸೆನ್ ಪಿ ಎಸ್ಐರ ಒಂದು ತಂಡ ಸೊ ಎರಡು ತಂಡಗಳನ್ನು ರಚಿಸಿ ನಾವು ಬೇರೆ ಬೇರೆ ರಾಜ್ಯಗಳ ಪೊಲೀಸರೊಡನೆ ಸಂಪರ್ಕ ಸಾಧಿಸಿ ಅವರಿಗೆ ಸಹಕಾರವನ್ನು ಕೋರ್ತೇವೆ ಅದರಲ್ಲಿ ವಿಶೇಷವಾಗಿ ನಮಗೆ ನಮ್ಮ ಮಹಾರಾಷ್ಟ್ರದಲ್ಲಿ ಕೊಲ್ಲಾಪುರ ಜಿಲ್ಲೆ ಇರ್ಬೋದು ಸಾಂಗ್ಲಿ ಮಿರಾಜನ್ ಮತ್ತೆ ಮುಂಬೈ ಅಲ್ಲಿ ಇರ್ತಕ್ಕಂಥ ಪೊಲೀಸರಿಂದ ನಾವು ಸಹಕಾರವನ್ನು ಪಡೆದಿದ್ದೀವಿ ಅದೇ ತರ ಯು ಪಿ ಪೊಲೀಸರು ಗಾಜಿಯಾಬಾದ್ ಪೊಲೀಸರು ಅವರಿಂದ ನಾವು ಸಹಕಾರವನ್ನು ಪಡೆದು ಇವ್ರದ್ದು ಮೂಮೆಂಟ್ ಅನ್ನ ಟ್ರ್ಯಾಕ್ ಮಾಡಿ ಸಾಂಗ್ಲಿಯಲ್ಲಿ ನಮಗೆ ಸಾಂಗ್ಲಿ ಅಂದರೆ ಮಹಾರಾಷ್ಟ್ರ ಪೊಲೀಸರವರು ಅಲ್ಲಿ ಅವರನ್ನ ಇಂಟರ್ಸೆಪ್ಟ್ ಮಾಡ್ತಾರೆ ಆರೋಪಿಗಳು ಹೋಗ್ಬೇಕಾದ್ರೆ ಸಿಗ್ತಾರೆ ಅಲ್ಲಿ ಸಿಕ್ಕಾಗ ಅವರು ಮೂರ್ ಜನ ಸಿಗ್ತಾರೆ ನಮಗೆ ಅಲ್ಲಿ ಅವರು ಮೂರ್ ಜನಕ್ಕೆ ವಶಕ್ಕೆ ಪಡಿಸ್ಕೊಂಡು ಅವ್ರ ಹತ್ರ ಇರ್ತಕ್ಕಂಥ ಎಲ್ಲ ಮಟೀರಿಯಲ್ ಬಗ್ಗೆ ಚೆಕ್ ಮಾಡಿದಾಗ ಅವ್ರ ಹತ್ರ ಅಂದಾಜು ಒಂದೂವರೆ ಕೋಟಿ ಮೌಲ್ಯದ ಚಿನ್ನಾಭರಣಗಳು ಅಲ್ಲಿ ಸಿಗುತ್ತೆ ಸೊ ಅದನ್ನ ಅವರು ಹಾಜರು ಮಾಡಿ ಆ ಮೂರು ಜನ ಆರೋಪಿಗಳನ್ನ ವಶಕ್ಕೆ ಇಟ್ಕೊಂಡಿರ್ತಾರೆ ನಮ್ಮ ಟೀಮ್ ಹೋದ್ಮೇಲೆ ನಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಒಂದೂರೆ ಕೋಟಿ ಅಂದಾಜು ಒಂದೂರು ಕೋಟಿ ಬೆಲೆ ಗ್ರಾಮ್ ಚಿನ್ನ ಗ್ರಾಮ ಇಷ್ಟು ಸಿಕ್ಕಿದೆ ಬೆಳಿಗ್ಗೆ ಏನು ದಂಪತಿಗಳು ಇಲ್ಲಿ ಅಂತ ಬಂದಿದ್ರು ಆ ದಂಪತಿಗಳು ಒಪ್ಸ್ಕೊಂಡಿದ್ದಾರೆ ಅದಕ್ಕೆ ಇನ್ನೊಂದು ಟೀಮ್ ನಮ್ಮ ಟೀಮ್ ಅಹ್ ಅವ್ರದ್ದು ಪತ್ತೆಗಾಗಿ ಡೆಲ್ಲಿಗೆ ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದೆ ಸೊ ಅದನ್ನು ನಾವು ಫಾಲೋ ಅಪ್ ಮಾಡ್ತಾ ಇದೀವಿ ಅವ್ರ ಹತ್ರನೂ ಸ್ವಲ್ಪ ಕಳ್ತನ ಕಳತನದಲ್ಲಿ ಸಿಕ್ಕಿರ್ತಕ್ಕಂತಹ ಚಿನ್ನಾಭರಣ ಮತ್ತೆ ಕ್ಯಾಶ್ ಇರ್ತಕ್ಕಂತಹ ಎಲ್ಲ ಸಾಧ್ಯತೆಗಳಿದೆ ಸೊ ಇವರು ಇಲ್ಲಿ ಕಳತನ ಮಾಡಿ ಬಂದು ಬೇರೆ ಬೇರೆ ಹಂಚಿಕೊಂಡು ಅದನ್ನ ಡಿಸ್ಟ್ರಿಬ್ಯೂಟ್ ಒಂದು ನಮ್ಮ ತನಿಖೆಯ ಪ್ರಕಾರ ಇನ್ನೂ ಎರಡು ಟೀಮ್ ಇದೆ ಆ ಎರಡು ಟೀಮ್ಗೂ ಸಹಿತ ನಾವು ಅಪ್ ಮಾಡ್ತಾ ಇದ್ದೇವೆ ಬೇರೆ ಬೇರೆ ರಾಜ್ಯಗಳ ಪೊಲೀಸರ ಸಹಕಾರವನ್ನು ತಿಳಿದುಕೊಂಡ್ಬಿಟ್ಟು ಇದ್ರ ಜೊತೆಗೆ ಅವ್ರದ್ದು ಬಳಸಿರ್ತಕ್ಕಂಥ ಎರಡು ಕಾರಗಳು ಒಂದು ಎರಡು ಇನ್ನೊಂದು ಡಿಸೈರ್ ಕಾರು ನಮಗೆ ಅದನ್ನು ವಶಕ್ಕೆ ಪಡೆದುಕೊಂಡಿದ್ದೀವಿ ಈ ತರ ಒಟ್ಟಾರೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಮೌಲ್ಯದ ಚಿನ್ನಾಭರಣ ಮತ್ತೆ ಕಾರುಗಳನ್ನು ವಶಕ್ಕೆ ಪಡೆದು ಈಗ ಅವರ ಮೂರು ಜನ ಏನು ಆರೋಪಿಗಳಿದ್ದಾರೆ ಅವ್ರನ್ನ ತನಿಖೆಗೊಳಪಡಿಸಿ ಈಗ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಮತ್ತೆ ಅವ್ರನ್ನ ಪೊಲೀಸ್ ಕಸ್ಟಡಿ ತೆಗೆದು ಪ್ರಕ್ರಿಯೆ ಚಾಲ್ತಿಯಲ್ಲಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳೋದೇನಂದ್ರೆ ಈ ಹೊರ ರಾಜ್ಯ ಮತ್ತೆ ಹೊರ ದೇಶ ನೇಪಾಳದವರು ಯಾರಾದ್ರೂ ಅಂತ ಬಂದಾಗ ಅವ್ರದ್ದು ಅವ್ರದ್ದು ಪೂರ್ವಪರ ಅವ್ರಂಟಿಸಿಡೆಂಟ್ಸ್ ಏನಿದೆ ಅಂತ ತಿಳ್ಕೋಬೇಕು ವೆರಿಫಿಕೇಶನ್ ಮಾಡಿಸಬೇಕು ದಯವಿಟ್ಟು ಅಂತ ಸಂದರ್ಭದಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ಇಂಥವ್ರು ಬಂದಿದ್ದಾರೆ ಅವ್ರದ್ದು ಡೀಟೇಲ್ಸ್ ಅನ್ನ ಕೊಟ್ಟು ಅವ್ರದ್ದು ಪೊಲೀಸ್ ವೆರಿಫಿಕೇಶನ್ ಅನ್ನ ಮಾಡಿಸಬೇಕು ಅವ್ರಿಗೆ ಪೊಲೀಸರು ವಿಚಾರಣೆ ಮಾಡ್ಲಿಕ್ಕೆ ಪೊಲೀಸರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂದ್ರೆ ಏನಾದ್ರೆ ಈ ತರ ಘಟನೆಗಳಾಗತ್ತೆ ಒಂದು ಎರಡನೇದು ಮನೆಯಲ್ಲಿ ಅಪಾರ ಪ್ರಮಾಣದ ಹಣ ಆಗ್ಲಿ ಅಥವಾ ಚಿನ್ನಾ ಹಿಡಿದು ಅವಾಯ್ಡ್ ಮಾಡಬೇಕು ಸೊ ಈಗ ಎಲ್ಲಾ ರೀತಿಯ ಸೌಲಭ್ಯಗಳು ಬ್ಯಾಂಕ್ ಅಲ್ಲಿ ಕಲ್ಪಿಸೋದ್ರಿಂದ ಬ್ಯಾಂಕ್ ಅಲ್ಲಿ ಸಹಿತ ಅವರು ಇರಬಹುದು ಇದು ಎರಡನೇ ವಿಚಾರ ಮೂರನೇದು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಅಥವಾ ಏನೋ ಬೇರೆ ಬೇರೆ ಏನಾದರೂ ಒಂದು ಎಮರ್ಜೆನ್ಸಿಗೋಸ್ಕರ ಅವರು ಮನೆಯನ್ನೆಲ್ಲ ಲಾಕ್ ಮಾಡಿ ಹೋಗ್ಬೇಕಾಗಿರತಕ್ಕಂಥ ಪರಿಸ್ಥಿತಿ ಬಂದಾಗ ಸಾರ್ವಜನಿಕರು ಹತ್ತಿರದ ಪೊಲೀಸ್ ಠಾಣೆಗೆ ಹೀಗೆ ನಾವು ಹೋಗ್ತಾ ಇದ್ದೇವೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟು ಹೋದ್ರೆ ರಾತ್ರಿಯಲ್ಲಿ ಗಸ್ತಲ್ಲಿರ್ತಕ್ಕಂಥ ಅಧಿಕಾರಿ ಸಿಬ್ಬಂದಿಗಳು ಹೋಗಿ ಗಸ್ತನ ಮಾಡ್ತಕ್ಕಂಥದ್ದು ಹೆಚ್ಚಿನ ಒಂದು ನಿಗಾ ಲಾಕ್ ಹೌಸಸ್ ಏನಿರ್ತವೆ ಅಂತ ಹೆಚ್ಚಿನ ನಿಗಾವಹಿಸ್ತಿ ನಮಗೆ ಅನುಕೂಲ ಆಗುತ್ತೆ ಇದು ಜೊತೆಗೆ ಎಲ್ಲ ಎಸ್ಟೇಟ್ ಗಳಿಗೆ ಮತ್ತೆ ಫಾರ್ಮ್ ಹೌಸ್ಗಳಿಗೆ ನಮ್ಮ ಅಧಿಕಾರಿಗಳು ಸಿಬ್ಬಂದಿಗಳು ಹೋಗಿ ಅಲ್ಲಿ ಸಾಕಷ್ಟು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಈ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ವರ್ಕರ್ಸ್ ಲೇಬರ್ಸ್ ಏನಿದ್ದಾರೆ ವಿಶೇಷವಾಗಿ ಮೈಗ್ರೆಂಟ್ ವರ್ಕರ್ಸ್ ಇವ್ರ ಬಗ್ಗೆ ಹೆಚ್ಚಿನ ಒಂದು ನಿಗಾ ಇಡಬೇಕು ಅವ್ರದ್ದು ಏನು ಯಾರ್ಯಾರಿದ್ದಾರೆ ಅವರು ಪಟ್ಟಿ ಮಾಡಿ ಪೊಲೀಸ್ ಗೆ ಕೊಟ್ಟರೆ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರದ್ದು ಪೊಲೀಸ್ ವೆರಿಫಿಕೇಶನ್ ಮಾಡುದು ಎಲ್ಲಿ ಕ್ಲೇಮ್ ಮಾಡ್ತಾರೆ ಅಂತ ಹೇಳಿ ಅಸ್ಸಾಂ ಇರ್ಬೋದು ಅವರು ನೇಪಾಳ ಇರ್ಬೋದು ನಾವು ಕನ್ಫರ್ಮ್ ಮಾಡ್ತೀವಿ ಅವರೇ ಅಲ್ಲ ಜೊತೆಗೆ ಚೆಕ್ ಮಾಡ್ತೀವಿ ಮತ್ತೆ ನಮ್ಮ ಪೊಲೀಸರು ಆವಾಗ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಅವ್ರ ವಿಚಾರಣೆ ಮಾಡೋದು ಇಂಥದ್ದೆಲ್ಲ ಮಾಡಿದಾಗ ಅದೊಂದು ಡೆಟರನ್ಸ್ ಕ್ರಿಯೇಟ್ ಆಗಿ ಮುಂದಿನ ದಿನಗಳಲ್ಲಿ ತರ ಅನಾಹುತಗಳು ಆಗ್ತಕ್ಕಂಥದ್ದು ನಿಲ್ಲುತ್ತೆ ತಮಗೆ ಎಲ್ಲರಿಗೂ ತಿಳಿದ ಹಾಗೆ ಇದು ಏನು ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಜಾವ ಏನು ಕೇಸು ರಿಜಿಸ್ಟರ್ ಆಯಿತು ಅದಾಗಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆನೆ ಇವರು ಅಂತಾರಾಷ್ಟ್ರೀಯ ಮನೆಗಳಾಗಿದ್ದರು ಸಹಿತ ಬೇರೆ ರಾಜ್ಯದ ಒಂದು ಪೊಲೀಸರ ಸಹಕಾರದೊಂದಿಗೆ ನಮ್ಮ ಅಡಿಷನಲ್ ಎಸ್ ಅವರು ಕಂಟಿನ್ಯೂಸ್ ಆಗಿ ಎಲ್ಲ ಪೊಲೀಸರ ಜೊತೆ ಟಚ್ ಅಲ್ಲಿ ಇದ್ರು ಸೊ ಅವರ ಮಾರ್ಗದರ್ಶನದಲ್ಲಿ ಅಲ್ಲಿ ಅಲ್ಲಿ ಸಾಂಗ್ಲಿಯಲ್ಲಿ ಇಂಟರ್ಸೆಪ್ಟ್ ಮಾಡ್ತಕ್ಕಂಥದ್ದಿದೆ ಈ ತರ ಎಲ್ಲ ಕೇಸಸ್ಗಳಲ್ಲಿ ಆಗಲ್ಲ ಎಲ್ಲಿ ನಮಗೆ ಲೀಡ್ ಸಿಗುತ್ತೆ ಎಲ್ಲಿ ನಮಗೆ ಸ್ವಲ್ಪ ಸಿ ಸಿ ಟಿವಿ ಫುಟೇಜಸ್ ಮತ್ತೆ ಮೊಬೈಲ್ ಡೀಟೇಲ್ ಸಿಗುತ್ತೆ ಅಲ್ಲಿ ಮಾತ್ರ ಈ ತರ ಆಗತಕ್ಕಂತದ್ದು ಸೋ ಮುನ್ನೆಚರಿಕೆ ಕ್ರಮವಾಗಿ ನಾವು ಹೇಳತಕ್ಕಂತ ಪ್ರವರ ರಾಜ್ಯ ವರದೇಶದಿಂದ ಬಂದಿರತಕ್ಕಂತದ್ದು ಪೊಲೀಸ್ ಮ್ಯಾನಿಫಿಕೇಶನ್ ಕಡ್ಡಾಯವಾಗಿ ಮಾಡಿಸಿದ್ರೆ ಇಂತಹ ಅವತರಣೆಗಳನ್ನು ನಾವು ಮುಂದೇರಣಲ್ಲಿ ತಪ್ಪಿಸಬಹುದು ಅಲ್ಲಿ ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕು ಹಾಗಾದ್ರೆ ಈಗಲೇ న్యూಸ್ ಮಲ್ಲಾರ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಕೆಳಗೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಊಚಿತವಾಗಿ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಪೂರ್ತಿ